Hi friends, welcome to Nagu vlogs. ಬನ್ನಿ ಫ್ರೆಂಡ್ಸ್, ನಾನಿವತ್ತೊಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಹೆಸರುಬೇಳೆ ಪಾಯಸ. ಮೊದಲು ಒಂದು ಬಾಣಲೆಗೆ ಒಂದು ಕಪ್ಪು ಹೆಸರುಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಜಸ್ಟು ಸ್ವಲ್ಪ ಬಿಸಿ ಆದರೆ ಸಾಕು, ಏನಂತ ಕೆಂಪಾಗೋ ಥರ ಎಲ್ಲ ಏನು ಅದನ್ನು ಫ್ರೈ ಮಾಡೋದು ಬೇಡ. ಜಸ್ಟ್ ಸ್ವಲ್ಪ ಬಿಸಿ ಆದರೆ ಒಂದು 2 ನಿಮಿಷ ಸ್ವಲ್ಪ ಫ್ರೈ ಮಾಡ್ಕೊಂಡು ನೋಡಿ, ಅದನ್ನು ತೊಳ್ಕೊಂಡು ಹೆಸರುಬೇಳೆನ ಒಂದು ಕುಕ್ಕರ್ಗೆ ಹಾಕೊಳ್ಳೋಣ. ಕುಕ್ಕರ್ಗೆ ಹಾಕೊಂಡು ಕೂಗಿಸ್ಕೊಳ್ಳೋಣ ಅದನ್ನು ಹೆಸರುಬೇಳೆನ. ಅದು ನೀಟಾಗಿ ಎಲ್ಲ ಬೆಂದೋಗಲಿ. ಅಷ್ಟರಲ್ಲಿ ಕುಕ್ಕರ್ ಕೂಗೋ ಹೊತ್ತಿಗೆ ನಾವೊಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಒಂದು 3ರಿಂದ 4 ಏಲಕ್ಕಿ ಕಾಯಿ ಅದಕ್ಕೆ ಜೊತೆಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ರುಬ್ಕೊಂಡಿದ್ದಾದಮೇಲೆ ಇನ್ನೊಂದು ಪಾತ್ರೆಗೆ ಬೆಲ್ಲ ನೀರು ಹಾಕ್ಕೊಂಡು ಅದು ಬೆಲ್ಲ ಕರಗಿಸ್ಕೊಳ್ಳೋಣ. ಇದು ಬೆಲ್ಲ ಸ್ವಲ್ಪ ಕರಿಕೊಳ್ಳಿ. ಅದರೊಳಗಡೆಗೆ ಹೆಸರುಬೇಳೆ ಕೂಗಿಸ್ಕೊಂಡಿದ್ವಲ್ಲ ನೋಡಿ, ಅದನ್ನು ನೋಡಿ ಈ ಥರ ಎಲ್ಲ ನುಣ್ಣಗೆ ಬೆಂದಿರುತ್ತೆ. ಸ್ವಲ್ಪ ಹಂಗೆ ಇದು ಮಾಡ್ಕೊಂಡು ಅದೆಲ್ಲ ನುಣ್ಣಗೆ ಬೆಂದಿರುತ್ತೆ, ನೀಟಾಗಿ ಏನು ಬೇಡ. ಅದ್ರ ಜೊತೆಗೆ ಬೆಲ್ಲ ಕರಗೋದ್ರ ಜೊತೆಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಕುದಿಸ್ಕೊಳ್ಳೋಣ. ಬೆಲ್ಲ ಎಲ್ಲ ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ, ಏನು ಸೋದಿಸ್ಕೊಳ್ಳೋದೇನು ಬೇಡ. ಬೆಲ್ಲ ಏನಾರು ಗಲೀಜಿದ್ರೆ ಬೆಲ್ಲ ಕರಗಿಸ್ಕೊಂಡು ಸೋದಿಸ್ಕೋಬೇಕಾಗುತ್ತೆ. ನಾನು ಬೆಲ್ಲ ಚೆನ್ನಾಗಿತ್ತು ಹಂಗೆ ಡೈರೆಕ್ಟ್ ಹಾಕ್ಕೊಂಡೆ ನೋಡಿ. ಅದೆಲ್ಲ ಸ್ವಲ್ಪ ಕುದೀಲಿ. ಸ್ವಲ್ಪ ಇದು ಕುದಿಬೇಕಾದ್ರೆ ರುಬ್ಕೊಂಡಿದ್ದ ಕಾಯಿ ಹಾಲು ಅದರೊಳಗಡೆಕೆನೆಯ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಜಸ್ಟ್ ಅದು ಒಂದು 2 ನಿಮಿಷ ಹಂಗೆ ಕುದೀಲಿ. ಇದು ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ತಂಪು ಫ್ರೆಂಡ್ಸ್. ಒಳ್ಳೆ ತುಂಬ ಆರೋಗ್ಯವಾದಂಥ ರೆಸಿಪಿ. ಈ ಕಡೆ ಅದು ಪಾಯಸ ಕುದಿಯುವಷ್ಟರಲ್ಲಿ ನಾವೊಂದು ತುಪ್ಪ ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಗೋಡಂಬಿ ದ್ರಾಕ್ಷಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಈಗ ಪಾಯಸ ಕುದೀತಲ್ಲ ಅದರೊಳಗಡೆಗೆ ಹಾಕೊಳ್ಳೋಣ. ತುಂಬ ಆರೋಗ್ಯಕರವಾದಂಥ ರೆಸಿಪಿ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿ ತೆಂಗಿನ ತುರಿನೂ ಅದರೊಳಗಡೆಗೆ ಹಾಕೊಳ್ಳೋಣ. ಸ್ವಲ್ಪ ಅದು ಪಾಯಸ ಕುಡಿಬೇಕಾದ್ರೆ ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಕಾಯಿ ಅದು ಸಿಕ್ತಿದ್ರೆ ಬಾಯಿಗೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಹೆಸರುಬೇಳೆ ಪಾಯಸ. ಈ ರೆಸಿಪಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends. ಇನ್ನೊಂದು ರೆಸಿಪಿಲಿ ಸಿಗೋಣ.